ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಎರಡನೇ ದಿನ ಪೂಜೆಗೆ ಮೀನಾ ಎಲ್ಲ ಸಿದ್ಧತೆನೂ ಮಾಡಿರ್ತಾಳೆ. ಶ್ರುತಿ ಮತ್ತೆ ರವಿ ಪ್ರಸಾದ ರೆಡಿ ಮಾಡ್ತಿರ್ತಾರೆ. ರೋಹಿಣಿ ಮನೋಜ್ ಇಬ್ರು ಶಾಪಿಂಗ್ ಹೋಗಿದ್ ಬರ್ತಾರೆ. ಶಾಂತಿ ಹೇಳ್ತಾಳೆ, ನೀವಿಬ್ರು ಎಲ್ಲಿ ಹೋಗ್ಬಿಟ್ಟಿದ್ರಿ, ದೀಪ ಹಚ್ಬೇಕಾಗಿತ್ತು ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡಪ್ಪ ಮನೇಲಿ ಪೂಜೆಗೆಲ್ಲ ರೆಡಿ ಮಾಡೋದು ಮೀನಾ, ಆದ್ರೆ ದೀಪ ಹಚ್ಚೋದ್ ಮಾತ್ರ ಪೌಡ್ರಮ್ಮ. ಹಾಗಂದಾಗ ಶಾಂತಿ, ರೋಹಿಣಿ ಈ ಮನೆ ಹಿರಿ ಸೊಸೆ ಅಂತಾಳೆ. ಮೀನಾ ಯಾರ್ ದೀಪ ಹಚ್ಚಿದ್ರೇನು, ಉರಿಯೋದು ದೀಪನೇ ತಾನೆ. ಹಾಗಂದಾಗ ರೋಹಿಣಿ, ಮೀನಾರೇ ನಂಗೊಂದ್ ತಟ್ಟೆ ತಂದ್ಕೊಡ್ತೀರಾ ಅಂತ ಕೇಳ್ತಾಳೆ. ಮೀನಾ ತಟ್ಟೆ ತರಕ್ ಹೋಗ್ತಾಳೆ. ರೋಹಿಣಿ ಮತ್ತೆ ಶಾಂತಿ ದೀಪ ಹಚ್ಚುತ್ತಾರೆ. ಒಂದು ತಟ್ಟೆಲಿ ಹಣ್ಣುಗಳನ್ನ ಇಟ್ಟು ಸೀರೆ ಇಟ್ಟು ಶಾಂತಿಗೆ ಆ ತಟ್ಟೆ ಸಮೇತ ಕೊಡ್ತಾರೆ. ಶಾಂತಿ, ಏನಮ್ಮ ಇದು ರೋಹಿಣಿ? ಹಾಗಂದಾಗ ಇದು ಸೀರೆ ಅತ್ತೆ ನಿಮ್ಗೋಸ್ಕರ ಅಂತಾಳೆ. ತುಂಬಾ ದುಬಾರಿ ಹೀರೋ ಆಗಿದೆ ಅಂತ ಶಾಂತಿ ಹೇಳಿದಾಗ, ಹೌದು ಅತ್ತೆ ನಿಮ್ಗೋಸ್ಕರ ಹಬ್ಬಕ್ಕೆ ಅಂತ ತಂದಿದೀವಿ ಅಂತಾಳೆ ರೋಹಿಣಿ. ಅಮ್ಮ ನಿನ್ಗೋಸ್ಕರ ರೋಹಿಣಿ ಹುಡ್ಕಿ ಹುಡ್ಕಿ ತಗೊಂಡಿದ್ದಾಳೆ ಅಂತಾನೆ ಮನೋಜ. ಇಂಥ ಕಾಸ್ಟ್ಲಿ ಸೀರೆನ ನನ್ ಮದ್ವೆಲ್ ತಗೊಂಡಿರೋದ್ ಬಿಟ್ರೆ ಈಗ ನೀನೇ ಕೊಡಿಸ್ತಿರೋದು ಅಂತಾಳೆ ಶಾಂತಿ. ಆಗ ಸೂರ್ಯ, ನೋಡ್ದೇನಪ್ಪಾ ನಿನ್ ಮದ್ವೆದ್ ಕೊಡ್ಸಿರೋ ಸೀರೆ ಅಂತೆ, ಇದುವರೆಗೂ ಸೀರೆನೇ ತಗೊಂಡಿಲ್ವಂತೆ ಆ ತರದ್ದು. ಇರ್ಲಿ ಬಿಡೋ, ಮದ್ವೆಲಿ ಅವ್ರ ಅಪ್ಪ ಕೊಡ್ಸಿದ್ರು, ನನ್ಗ ಆ ತರದ್ ಸೀರೆ ಎಲ್ಲ ಕೊಡ್ಸಕ್ಕಾಗ್ಲಿಲ್ಲ ಅಂದಾಗ ನೀನ್ ಯಾಕಪ್ಪ ಫೀಲ್ ಮಾಡ್ಕೋತೀಯ, ನೀನ್ ಚೆನ್ನಾಗ್ ದುಡ್ದು ನಮ್ಮನ್ನೆಲ್ಲ ಚೆನ್ನಾಗ್ ಸಾಕಿದೀಯಾ ಅಂತ ಹೇಳ್ತಾನೆ ಸೂರ್ಯ. ಲಕ್ಷ ಲಕ್ಷ ಹೊತ್ಕೊಂಡೋಗಿ ಹಾಳ್ ಮಾಡದ್ನಲ್ಲ ಅದೆಲ್ಲ ಕಣ್ಗೆ ಕಾಣಿಸಲ್ಲ ಸಕ್ಕರೆಗೆ ಅಂತಾನೆ ಸೂರ್ಯ. ಏನೋ ಪೆಂಗ್ಯ, ಮನೇಲಿ ಅಪ್ಪ ಇರೋದ್ ಕಣ್ಗೆ ಕಾಣಿಸ್ತಿಲ್ವಾ ಅಂತ ಹೇಳ್ತಾನೆ ಸೂರ್ಯ. ಆಗ ರೋಹಿಣಿ, ಸೂರ್ಯ ಅವ್ರೆ ಇದು ಹೆಣ್ಮಕ್ಳು ಮಾಡೋ ಹಬ್ಬ, ಅದಕ್ಕೋಸ್ಕರ ಅತ್ತೆಗ್ ಸೀರೆ ತಂದಿದೀವಿ ಅಂತಾಳೆ. ಹೌದೌದು, ಅಪ್ಪನ್ಗೆ ಇನ್ನೊಂದಿನ ತಂದ್ಕೊಡ್ತೀವಿ ಅಂತಾನೆ ಮನೋಜ. ಹೌದು, ಅಪ್ಪನ್ಗೋಸ್ಕರ ಇನ್ನೊಂದ್ಸರಿ ಹಬ್ಬ ಮಾಡಿ ತಂದ್ಕೊಡ್ತಾನೆ ಅಂತಾನೆ ಸೂರ್ಯ. ಏ ಬಿಡಮ್ಮ ರೋಹಿಣಿ, ಅವಳ ಕತೆ ಇದ್ದಿದ್ದೆ. ಹಾಗಂದಾಗ ರೋಹಿಣಿ, ಅತ್ತೆ ನೀವ್ ಇವಾಗ್ಲೇ ಈ ಸೀರೆ ಉಟ್ಕೊಳ್ಳಿ ಅಂತಾಳೆ. ನಿಮ್ಗೋಸ್ಕರ ಅಂತ ಮ್ಯಾಚಿಂಗ್ ಬ್ಲೌಸ್ ಸಹ ತಂದಿದ್ದೀನಿ ಅಂದಾಗ, ನನ್ಗೋಸ್ಕರ ನೀನು ತುಂಬಾ ಮಾಡ್ತಿದೀಯ, ಈ ತರ ಸೀರೆಗಳನ್ನ ತಂದ್ಕೊಡ್ಬೇಕು ಅಂದ್ರು ಮನ್ಸಿರ್ಬೇಕು, ದೊಡ್ಡ ಮನೆತನದಿಂದ ಬಂದವ್ರು ಮಾತ್ರ ಈ ತರ ಮನ್ಸಿರುತ್ತೆ ಅಂತಾಳೆ ಶಾಂತಿ. ಪೂಜೆಗೆ ಅಂತ ಮೀನಾ ಮನೆ ಅಮ್ಮನ್ ಏರಿಯಾದವರೆಲ್ಲ ಬಂದಿರ್ತಾರೆ. ಶಾಂತಿ ಸೀರೆ ಉಟ್ಕೊಂಡ್ ಬರೋವಷ್ಟ್ರಲ್ಲಿ ಅವರೆಲ್ರು ಬಂದ್ ಕೂತಿರ್ತಾರೆ. ರೋಹಿಣಿ ಒಂದ್ ಬೋರ್ಡ್ ನ ಇನಾಗ್ರೇಷನ್ ಮಾಡಿಸಿಸ್ತಾಳೆ ಶಾಂತಿ ಕೈಲಿ. ಇದೇನಮ್ಮ ರೋಹಿಣಿ ಅಂತ ಕೇಳಿದಾಗ, ನಾನು ಫ್ರೀಯಾಗಿ ಇರ್ಬೇಕಾದ್ರೆ ಆನ್ಲೈನ್ ಕ್ಲಾಸ್ ತಗೋತೀನಿ ಅತ್ತೆ ಮೇಕಪ್ ಬಗ್ಗೆ ಅಂತಾಳೆ. ಅದ್ರಲ್ಲಿ ಎಸ್ ಮೇಕಪ್ ಕ್ಲಾಸಸ್ ಅಂತ ಮಾತ್ರ ಇರುತ್ತೆ, ಬರೀ ಯಶ್ ಅಂತ ಮಾತ್ರ ಯಾಕಿರ್ಬೇಕು, ಎಸ್ ಅಂದ್ರೆ ಬೇರೆನೂ ಅರ್ಥ ಆಗ್ಬೋದಲ್ವಾ, ಅದು ಅಮ್ಮನ ಹೆಸರಿಟ್ಟಿರೋದು ಮೊದಲನೇ ಅಕ್ಷರ ಅಂತ ಹೇಳ್ದಾಗ ಶಾಂತಿ ಇಂತ ಪೂರ್ತಿ ಹೆಸರಿಡ್ಬೋದಾಗಿತ್ತಲ್ಲ ಅಂತ ಸೂರ್ಯ ಹೇಳ್ತಾನೆ. ನನ್ನ ಹೆಸರು ಮೆರೆಸ್ತಾನೆ ಇರ್ತಾರೆ ಅಂದಾಗ ಸೂರ್ಯ ಹೇಳ್ತಾನೆ, ಲೇ ಮನೋಜ ಬೋರ್ಡ್ ಇಟ್ಕೊಂಡ್ ಹೋಗೋ, ಊರೆಲ್ಲ ಸುತ್ಕೋಬಾ ಅಂತಾನೆ. ಯಾಕ್ ಹೋಗ್ಬೇಕು ಅಂತ ಹೇಳ್ದಾಗ, ಬೋರ್ಡ್ ಮೇಲ್ ತಾನೆ ಸಕ್ಕರೆ ಹೆಸರು ಇರೋದು, ಅದಕ್ಕೆ ತಗೊಂಡೋಗ್ ಸುತ್ಕೋಬಾ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು, ಸೂರ್ಯ ಇದು ತಮಾಷೆ ಮಾಡೋ ಟೈಮಾ, ಮೀನಾ ಎಲ್ರಿಗೂ ಪ್ರಸಾದ ಕೊಡಮ್ಮ ಅಂತ ಹೇಳಿದಾಗ ಶಾಂತಿ, ಇವ್ರೆಲ್ರು ಪ್ರಸಾದಕ್ಕೋಸ್ಕರನೇ ಇಲ್ಲಿ ಬಂದಿರೋದು ಅನ್ಸುತ್ತೆ, ಯಾರ್ದಾರು ಮನೇಲಿ ಪೂಜೆಗೆ ಹೇಳಿದ್ರೆ ಸಾಕು ಪ್ರಸಾದಕ್ಕೋಸ್ಕರ ಮನ್ ಮನೆಗೆಲ್ಲ ಒಯ್ತಿರ್ತೀರಾ ಅಲ್ವಾ, ಇದು ಎಷ್ಟನೇ ಮನೆ ಅಂತಾಳೆ ಶಾಂತಿ. ಆಗ ಮೀನಾ ಫ್ರೆಂಡ್ಸ್ ಹೇಳ್ತಾರೆ, ಸೂರ್ಯ ಮೀನಾ ಇಬ್ರು ಪೂಜೆಗ್ ಬನ್ನಿ ಅಂತ ಕರ್ದಿದ್ಕೆ ನಾವ್ ಬಂದಿದೀವಿ, ಕರೆದೇ ಇದ್ರೆ ನಾವ್ ಬರ್ತಾನೆ ಇರ್ಲಿಲ್ಲ ಅಂತಾರೆ. ಆಗ ಶ್ರುತಿ, ಏನ್ ರವಿ ನಿಮ್ಮಮ್ಮ ಒಳ್ಳೆ ಲೂಟ್ ತರ ಆಡ್ತಿದಾರಲ್ಲ ಅಂತಾಳೆ. ಆಗ ರಂಗನಾಥ್ ಅವರು, ಶಾಂತಿ ಮಾತಾಡಾಯ್ತಾ, ಬಂದು ಪ್ರಸಾದನಾರು ನೆಮ್ಮದಿಯಾಗಿ ತಿನ್ನು ಅಂತಾರೆ. ಅವ್ರೆಲ್ರು ಹೋಗಿದ್ ಬರ್ತೀವಿ ಅಂತ ಹೇಳಿದಾಗ ಸೂರ್ಯ ನಾನ್ ಕಾರಲ್ಲಿ ಬಿಟ್ಕೊಡ್ತೀನಿ ಅಂತ ಕರ್ಕೊಂಡ್ ಹೋಗ್ತಿರ್ತಾನೆ. ಏನ್ ಇವ್ರುಗಳ್ದೆಲ್ಲ ರಾಯಲ್ ಫ್ಯಾಮಿಲಿ, ಇವ್ರನ್ನ ಕಾರಲ್ಲಿ ಬೇರೆ ಕರ್ಕೋಗ್ಬೇಕಂತೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಆಗ ಮೀನಾ ಬಂದು, ಅತ್ತೆ ನಿಮ್ ಬಾಯಿಗೆ ಕೆಲ್ಸ ಕೊಟ್ಟಿಲ್ಲ ಅಂದ್ರೆ ಅದು ಮಾತಾಡ್ತಾನೆ ಇರುತ್ತೆ, ತಗೊಳ್ಳಿ ಪ್ರಸಾದನಾರು ತಿನ್ನಿ ಅಂತ ಇನ್ನೊಂದಷ್ಟು ಪ್ರಸಾದ ಹಾಕ್ತಾಳೆ. ಶಾಂತಿ, ಏನೇ ಈಗ ಮಾತಾಡ್ತೀಯಾ, ನಿನ್ಗೆ ಕೊಬ್ಬು ಜಾಸ್ತಿ ಆಗಿರ್ಬೇಕು ಎಲ್ಲೋ ಅಂತಾಳೆ. ಆಗ ರಂಗನಾಥ್ ಅವರು, ಮೀನಾ ನಿನ್ಗೆ ಸ್ವಲ್ಪನೂ ಬುದ್ಧಿ ಇಲ್ಲ ಕಣಮ್ಮ, ಇವಳು ಪ್ರಸಾದಕ್ಕೆಲ್ಲ ಬಾಯಿ ಮುಚ್ಚೋಲ್ಲ ಅಮ್ಮ, ನಿನ್ ಪೂಜೆ ಮುಗಿಯೋವರ್ಗು ಬಾಯಿ ಮುಚ್ಚೋಲ್ಲ ಅಮ್ಮ, ನಿನ್ ಪೂಜೆ ಮುಗಿಯೋವರ್ಗು ಇವಳು ಬಾಯಿಗೆ ಸಿಮೆಂಟ್ ಹಾಕಿ ಕ್ಲೋಸ್ ಮಾಡ್ಬಿಡು ಅಂತಾರೆ. ಆಗ ಶ್ರುತಿ ರವಿ ಇಬ್ರು ನಗ್ತಾ ಇರ್ತಾರೆ. ರೋಹಿಣಿ ಪೂಜಾ ಮನೆಗೆ ಹೋಗಿರ್ತಾಳೆ. ನಾವೇನೇ ಮಾಡಿದ್ರು ಆ ವಿಡಿಯೋನ ತಗೊಳಕ್ ಆಗ್ತಿಲ್ಲ ಪೂಜಾ, ಈ ಸರಿ ನಾವು ಆ ಕಾಗೆ ಸುಬ್ಬ ಹೇಳಿದ ಕೆಲ್ಸನ ಮಾಡ್ಲೇಬೇಕು, ಅದಕ್ಕೆ ಅಂತ ನನ್ನ ಹತ್ರ ಒಂದ್ ಪ್ಲಾನ್ ಇದೆ, ನಾನ್ ಎಲ್ರಿಗೂ ಎಲ್ರೂ ಸೇರಿ ಡ್ಯಾನ್ಸ್ ಮಾಡೋಣ ಅಂತ ಹೇಳಿದೀನಿ. ಸರಿ ಬಿಡು ಅಂದಾಗ ನಂಗ್ ಸ್ವಲ್ಪ ದುಡ್ಡು ಬೇಕು, ಅದಕ್ಕೆ ಅಂತ ಥಿಂಗ್ಸ್ ತಗೋಬೇಕು ಅಂತಾಳೆ. ಕೋಲಾಟಕ್ಕೆ ಅಂತ ಕೋಲ್ಗಳು ಎಲ್ಲಾನು ತಗೋಬೇಕು ಅಂದಾಗ ಏನ್ ದಾಂಡೇಲಿ ಟೈಪ್ ಅಲ್ಲಿ ಮಾಡ್ಬೇಕು ಅಂತಿದ್ಯಾ? ಹೌದು, ಕೋಲ್ನ ಎಕ್ಸ್ಚೇಂಜ್ ಮಾಡ್ತಾ ಮಾಡ್ತಾ ಮೊಬೈಲ್ ಫೋನ್ ನ ತಗೋಬೇಕು ಅಂತಾಳೆ. ಹಾಗೆ ಮನೆಯಲ್ಲಿ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಶ್ರುತಿ ತಾಯಿ ಬಂದಿರ್ತಾರೆ. ಚೆನ್ನಾಗಿದ್ದೀರಾ ಬೀಗ್ರೆ ಅಂತ. ಹೌದು ಅಂತ ಶ್ರುತಿ ತಾಯಿ ಹೇಳ್ತಾಳೆ. ನಿಮ್ ಯಜಮಾನ್ರು ಬರ್ಲೇ ಇಲ್ಲ ಅಂತ ಹೇಳಿದಾಗ ಅಷ್ಟರಲ್ಲಿ ಸೂರ್ಯ ಬಂದು, ಅವ್ರಿಗೆ ತುಂಬಾ ಕೆಲ್ಸ ಇದೆ ಅದಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ ಅಂತಾನೆ. ಅವ್ರು ಯಾವ ಕೆಲ್ಸಕ್ಕೂ ಹೋಗಿಲ್ಲ, ಮನೆಯಲ್ಲೇ ಇದ್ದಾರೆ ಅಂತಾಳೆ ಶೀಲಾ. ಈ ಮನೆಯಲ್ಲಿ ಕೆಲವರಿಂದ ಅವ್ರಿಗೆ ಅವಮಾನ ಆಗುತ್ತೆ, ಅದಕ್ಕೆ ಅವ್ರು ಬಂದಿಲ್ಲ ಅಂತಾಳೆ. ನಿಮ್ ಯಜಮಾನ್ರಿಗೆ ನಮ್ ಮನೆಗೆ ಬರೋಕ್ ಇಷ್ಟ ಇಲ್ಲ ಅಂತ ಹೇಳಿ, ಅದನ್ನೆಲ್ಲ ಬಿಟ್ಟು ಈ ಸೂರ್ಯನಿಂದ ಬಂದಿಲ್ಲ ಅಂತ ಮಾತ್ರ ಹೇಳ್ಬೇಡಿ ಅಂತಾನೆ. ಆಗ ಶಾಂತಿ, ಏನೋ ಆಗಿದೆ ನಿಮ್ಗೆ, ಬೀಗರು ಜೊತೆ ಹೀಗೆಲ್ಲ ಮಾತಾಡೋದ ಅಂತಾಳೆ. ಆಗ ಮೀನಾ, ಇವ್ರು ಈ ಮನೆಯವ್ರೇ ತಾನೆ, ಇವ್ರು ನೋಡಿದ್ರೆ ನೀವೆಲ್ಲ ಯಾಕೆ ಹಾಗ ಅನ್ಕೋತೀರಾ ಅಂತಾಳೆ. ಸೋಂಪಾಪುಡಿ ಅಪ್ಪ ನಮ್ ಮನೆಗೆ ಏನಾದ್ರು ಬಂದ್ರೆ ಅವ್ರ ಗೌರವ ಕಮ್ಮಿ ಆಗುತ್ತೆ ಅಂತ ಅವ್ರು ಅನ್ಕೊಂಡಿದ್ದಾರೆ ಅಂತಾನೆ. ಅದನ್ನೆಲ್ಲ ನೇರವಾಗಿ ಹೇಳಕ್ ಆಗಲ್ಲ ಅಲ್ವಾ, ಯಾರ ಮೇಲಾದ್ರೂ ಹೇಳ್ಬೇಕು, ಅದಕ್ಕೆ ನಾನ್ ಸಿಕ್ತಿದ್ದೀನಲ್ಲ ನನ್ ಮೇಲೆ ಹೇಳ್ತಾರೆ ಅಂತಾನೆ. ಅಷ್ಟ್ರಲ್ಲಿ ರಂಗನಾಥ್ ಅವ್ರು ಬಂದು ನಮಸ್ಕಾರ ಹೇಳ್ತಾರೆ. ಎಲ್ಲಿ ಮದ್ವೆ ಆಗಿದಾಗಿಂದ ನಿಮ್ ಯಜಮಾನ್ರು ಬರ್ಲೇ ಇಲ್ಲ ಅಂತ ಹೇಳ್ತಾರೆ. ಬೀಗ್ರು ಬಂದಿದ ತಕ್ಷಣ ಇದೆಲ್ಲನೆಲ್ಲ ಕೇಳ್ಬೇಕಾ ಅಂತಾಳೆ ಶಾಂತಿ. ಶ್ರುತಿ, ಅಪ್ಪನ ನಿಮ್ ಜೊತೆ ಬರ್ಬೋದಿತ್ತಲ್ವಾ ಅಂತಾಳೆ. ಬೀಗ್ರಾದ್ರೂ ಮನೆಗ್ ಬಂದಿದಾರಲ್ಲ ಬಿಡಿ ಅದನ್ನೆಲ್ಲ ಅಂತ ಶಾಂತಿ ಹೇಳ್ತಿರ್ತಾಳೆ. ನೀವಾದ್ರೂ ಬಂದಿದ್ದೀರಲ್ಲ ಸಂತೋಷ ಆಯ್ತು ಅಂತ ರಂಗನಾಥ್ ಅವರು ಹೇಳ್ತಾರೆ. ಮೀನಾಗೆ ಬಾಯ್ ಜೋರು, ಅವಳು ಅಂದಿದ್ಕೆಲ್ಲ ನೀವು ಬೇಜಾರ್ ಮಾಡ್ಕೊಳ್ಬೇಡಿ ಬೀಗ್ರೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ ಪೂಜಾ ಸ್ಟಿಕ್ಸ್ ಎಲ್ಲ ತಗೊಂಡ್ ಬರ್ತಾಳೆ. ಅತ್ತೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗೆ ಎಲ್ಲ ಪ್ರಿಪೇರ್ ಆಗಿದೆ ಅಂತ ರೋಹಿಣಿ ಹೇಳ್ತಾಳೆ. ಹೌದೇನಮ್ಮ ಅಂತ ಶಾಂತಿ ಹೇಳ್ತಾಳೆ. ಶೀಲಾ, ಡ್ಯಾನ್ಸ್ ಎಲ್ಲ ಮಾಡ್ತೀರೇನಮ್ಮ ಅಂತ ಕೇಳ್ತಾಳೆ. ಬರೀ ಡ್ಯಾನ್ಸ್ ಮಾಡಿದ್ರೆ ಸಾಕಾಗಲ್ಲ, ಇನ್ನು ಏನಾದ್ರೂ ಬೇಕು ಅಂತ ಸೂರ್ಯ ಹೇಳ್ದಾಗ, ಮನೆಯಲ್ಲಿ ದೇವಿ ಪೂಜೆ ನಡೀತಾ ಇದೆ, ಈ ತರ ಎಲ್ಲ ಮಾತಾಡೋದನ್ನ ಬಿಟ್ಟು ಸುಮ್ನೆ ಇರಪ್ಪ ಅಂತಾರೆ ರಂಗನಾಥ್ ಅವರು. ರೋಹಿಣಿ ಸ್ಟಿಕ್ಸ್ ಹಿಡ್ಕೊಂಡು ಪೂಜಾಗೆ ಇವತ್ತೇನಾದ್ರೂ ಮಾಡಿ ಮೊಬೈಲ್ ತಗೊಳ್ಳೇಬೇಕು, ನೆನ್ಪಿದೆ ತಾನೆ ಅಂತಾಳೆ. ಏನ್ ಮೊಬೈಲ್ ತಗೋಬೇಕು ಅಂತ ಮನೋಜ ಕೇಳ್ಕೊಂಡ್ ಬರ್ತಾನೆ. ಆಗ ಪೂಜಾ, ಏನ್ರಿ ಮನೋಜ್ ಅವ್ರೆ, ನಾನ್ ಏನ್ ಮಾತಾಡಿದ್ರು ನಿಮ್ಗೆ ಇನ್ನೇನೋ ಕೇಳ್ಸುತ್ತೆ ಅಲ್ವಾ ಅಂತಾಳೆ. ಹಾಗಲ್ಲ ಮನೋಜ್, ನಾವು ಡ್ಯಾನ್ಸ್ ಮಾಡ್ಬೇಕಾದ್ರೆ ಮೊಬೈಲ್ ನಲ್ಲಿ ವಿಡಿಯೋ ತೆಗಿಸ್ಬೇಕು ಅಂತ ಹೇಳ್ತಾ ಇದ್ದೆ ಅಂತಾಳೆ. ಅಲ್ಲಿಗೆ ಸೀತಾ ಬರ್ತಾಳೆ. ರಂಗನಾಥ್ ಅವರು ಅಮ್ಮ ಯಾಕಮ್ಮ ಬರ್ಲಿಲ್ಲ ಅಂತಾರೆ. ಅವ್ರಿಗೆ ಸ್ವಲ್ಪ ಕೆಲ್ಸ ಇತ್ತು, ಅದಕ್ಕೆ ಬರ್ಲಿಲ್ಲ ಅಂತಾಳೆ. ಶಾಂತಿ ದೇವರಿಗೆ ಆರತಿ ಮಾಡ್ತಾಳೆ. ಎಲ್ರು ಸೇರಿ ಕೋಲಾಟು ಡ್ಯಾನ್ಸ್ ಶುರು ಮಾಡ್ತಾರೆ. ಸೂರ್ಯ, ನೀನ್ ಯಾಕೆ ಸುಮ್ನೆ ನಿಂತಿದೀಯ, ಹೋಗು ಡ್ಯಾನ್ಸ್ ಮಾಡು ಅಂತ ಹೇಳ್ತಾನೆ. ನೀನೇನು ಕೆಲ್ ಡ್ಯಾನ್ಸ್ ಮಾಡ್ಬೇಕು, ಹೋಗು ಕೆಲ್ಸ ನೋಡು ಅಂತ ಶಾಂತಿ ಹೇಳ್ತಿರ್ತಾಳೆ. ಕನಕ, ಅಕ್ಕ ಬಾಕ, ನಾನು ನೀನು ಡ್ಯಾನ್ಸ್ ಮಾಡೋಣ ಅಂತ ಹೇಳಿ ಕರ್ಕೊಂಡ್ ಹೋಗ್ತಾಳೆ. ಸೂರ್ಯ ಎಲ್ಲಾನು ವಿಡಿಯೋ ಮಾಡ್ಕೋತಿರ್ತಾನೆ. ಅಪ್ಪ ನೀನು ಬಪ್ಪ ಆಡೋಣ ಅಂತ ಹೇಳ್ದಾಗ, ಈ ವಯಸ್ಸಲ್ಲಿ ನನ್ಗೆ ಯಾಕೋ ಹೋಗು ಅಂತಾರೆ ರಂಗನಾಥ್ ಅವರು. ಸೂರ್ಯನ ನೆಕ್ಸ್ಟ್ ಕರ್ಕೋಬೇಕು ಅಂತ ಮನೋಜನ ಡ್ಯಾನ್ಸ್ ಕರ್ಕೋತಾಳೆ ರೋಹಿಣಿ. ಅವಳ ಗಮನ ಎಲ್ಲ ಸೂರ್ಯನ್ ಮೊಬೈಲ್ ಕಡೆಗೆ ಇರುತ್ತೆ. ಬಾವಾ ನೀವು ಬನ್ನಿ ಡ್ಯಾನ್ಸ್ ಮಾಡಿ ಅಂತ ಕನಕ ಸೂರ್ಯನ ಡ್ಯಾನ್ಸ್ ಕೇಳ್ಕೊತಾಳೆ. ಸೂರ್ಯನ್ ಮೊಬೈಲ್ ನ ಮೀನಾ ಇಸ್ಕೊತಾಳೆ, ನಾನ್ ವಿಡಿಯೋ ಮಾಡ್ತೀನಿ ಅಂತ. ಮೀನಾ ವಿಡಿಯೋ ಮಾಡ್ತಿರ್ತಾಳೆ. ಆಗ ರೋಹಿಣಿ, ಪೂಜಾ, ಮೀನಾ ಹತ್ರ ಇರೋ ಫೋನ್ ನ ನೀನ್ ಇಸ್ಕೋ, ಮೀನಾ ಡ್ಯಾನ್ಸ್ ಮಾಡಕ್ ಬರ್ಬೇಕು, ಹಾಗ್ ಮಾಡು ಅಂತ ಹೇಳ್ತಾಳೆ. ವಿಡಿಯೋ ತೆಗಿತಾ ತೆಗಿತಾ ಅಲ್ಲಿಂದ ಹೋಗ್ತಾಳೆ ಪೂಜಾ. ರೋಹಿಣಿನೂ ಪೂಜಾ ಇರೋ ಕಡೆ ಹೋಗ್ತಾಳೆ. ಸೂರ್ಯ ಮತ್ತೆ ಮೀನಾ ಪ್ರಜ್ಞೆ ಇಲ್ದೆ ಡ್ಯಾನ್ಸ್ ಮಾಡ್ತಿರ್ತಾರೆ. ಫೋನ್ ಕೊಡು ಮೊದ್ಲು ವಿಡಿಯೋ ಕಳ್ಸ್ಕೊತೀನಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಪೂಜಾ ಹೇಳ್ತಾಳೆ, ಸೂರ್ಯ ಮೀನಾ ಇಬ್ರು ಒಳ್ಳೆ ಜೋಡಿ, ಅವ್ರಿಬ್ರು ತುಂಬಾ ಸಂತೋಷವಾಗಿದ್ದಾರೆ, ಇದನ್ನೆಲ್ಲ ಮಾಡಿದ್ರೆ ಅವ್ರಿಗೆ ಸಮಸ್ಯೆ ಆಗುತ್ತೆ, ಬೇಡ ಅಂತ ಹೇಳ್ತಾಳೆ ಪೂಜಾ. ನಾನ್ ಸಂತೋಷವಾಗಿಲ್ಲ ಅಂದ್ರೂ ಪರವಾಗಿಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಅಂತ ಬೇರೆ ಐಡಿಯಾ ಮಾಡಿದ್ರಾಯ್ತು ಬಿಡು ಅಂತಾಳೆ ಪೂಜಾ. ನಾನ್ ಮಾಡ್ತಿರೋದೇ ಸರಿ, ಅವರಿಬ್ರು ಮನೇಲಿ ಸಂತೋಷವಾಗಿರ್ಬಾರ್ದು, ನಾನ್ ಈ ಕೆಲ್ಸ ಮಾಡಿದ್ರೆ ಕಾಗೆ ಸುಬ್ಬ ನನ್ ಸಮಸ್ಯೆನ ಪರಿಹಾರ ಮಾಡ್ತಾನೆ, ಆಚೆ ಹೋಗಿ ನಿಂತ್ಕೊಂಡ್ ನೋಡ್ಕೋ ಯಾರಾದ್ರೂ ಬರ್ತಾರಾ ಅಂತ ಹಾಗಂತ ಹೇಳಿ ರೋಹಿಣಿ ವಿಡಿಯೋನ ಕಳ್ಸ್ಕೊಳಕ್ ಟ್ರೈ ಮಾಡ್ತಿರ್ತಾಳೆ. ಮೀನಾ ಡ್ಯಾನ್ಸ್ ಮಾಡೋದನ್ನ ಬಿಟ್ಟು ಅಡ್ಗೆ ಮನೇಲಿ ಕೆಲ್ಸ ಇದೆ ಅಂತ ಬರ್ತಿರ್ತಾಳೆ. ಸೂರ್ಯ ಬಾ ಡ್ಯಾನ್ಸ್ ಮಾಡೋಣ ಡ್ಯಾನ್ಸ್ ಮಾಡೋಣ ಅಂತ ಮೀನಾ ಹಿಂದೆ ಓಡ್ ಬರ್ತಿರ್ತಾನೆ. ಮೀನಾ ತಪ್ಪಿಸ್ಕೊಂಡು ಓಡ್ ಬರ್ತಿರ್ಬೇಕಾದ್ರೆ ಅಡ್ಗೆ ಮನೇಲಿ ಪೂಜಾ ಮತ್ತೆ ರೋಹಿಣಿ ನಿಂತಿರ್ತಾರೆ ವಿಡಿಯೋ ಕಳಿಸ್ಕೊಳತ್ತಾ. ಆಗ ಬಂದು ಡ್ಯಾನ್ಸ್ ಹೊಡೆದ್ಬಿಡ್ತಾಳೆ. ಸಾರಿ ಸಾರಿ ಫೋನ್ ಬೇರೆ ಬಿದ್ದೋಯ್ತು ಅಂತ ಹೇಳಿ ಮೀನಾ ಫೋನ್ ಎತ್ಕೊಂಡು ಕೈ ಹಿಡ್ಕೋತಾಳೆ. ಸೂರ್ಯ, ಇದು ನನ್ ಮೊಬೈಲು, ನಿಮ್ ಹತ್ರ ಹೇಗ್ ಬಂತು ಅಂತ ಕೇಳ್ತಾನೆ. ಏನಕ್ ತಗೊಂಡಿದ್ರಿ ಪೌಡ್ರಮ್ಮ ಅಂತ ಕೇಳ್ದಾಗ ಮೀನಾ ಹೇಳ್ತಾಳೆ, ನಾನು ಪೂಜಾ ಹತ್ರ ವಿಡಿಯೋ ಮಾಡಕ್ ಕೊಟ್ಟಿದ್ದೆ ಅಂತಾಳೆ. ಹೌದು ಸೂರ್ಯ ಅವ್ರೆ, ನಾವ್ ಅದೇ ವಿಡಿಯೋ ನೋಡ್ತಿದ್ವಿ ಅಂತ ರೋಹಿಣಿ ಹೇಳ್ತಾಳೆ. ಅದೇನ್ ವಿಡಿಯೋ ನೋಡ್ತಿದ್ರೋ ಏನೋ, ನನ್ ಫೋನ್ ಹೊಡೆದಾಕ್ಬಿಟ್ರಲ್ಲ ಅಂತಾನೆ ಸೂರ್ಯ. ರೋಹಿಣಿ ಹೇಳ್ತಾಳೆ, ಸೂರ್ಯ ಅವ್ರೆ ನನ್ನಿಂದ ಅಲ್ವಾ ಈಗಾಗಿದ್ದು, ನಾನೇ ಸರಿ ಮಾಡಿಸ್ತೀನಿ ಕೊಡಿ ಅಂತಾಳೆ. ನೀವೇನ್ ಇದಕ್ಕೆ ದಂಡ ಕಟ್ಬೇಕಾಗಿಲ್ಲ, ನಾನೇ ನೋಡ್ಕೋತೀನಿ ಅಂತಾನೆ ಸೂರ್ಯ. ಮೀನಾ ಸೂರ್ಯ ಅಲ್ಲಿಂದ ಹೋಗ್ತಾರೆ. ಪೂಜಾ ಕೇಳ್ತಾಳೆ, ಏನೇ ವಿಡಿಯೋ ಕಳ್ಸ್ಕೊಂಡೆ ಅಂತ. ಆ ವಿಡಿಯೋ ತಗೊಳ್ಳೋ ಅಷ್ಟ್ರಲ್ಲಿ ಕೆಳಗ್ ಬಿದ್ದು ಹೊಡೆದೋಯ್ತು, ಈ ಸರಿನೂ ನಾವು ಆ ವಿಡಿಯೋನ ತಗೊಳಕ್ ಆಗ್ಲಿಲ್ಲ ಅಂತಾಳೆ ರೋಹಿಣಿ. ಈ ಕಡೆ ಸೂರ್ಯ ಮೀನಾ ಇಬ್ರುನು ಕ್ರಿಶ್ ಮತ್ತೆ ಅವರ ಅಜ್ಜಿನ ಪೂಜೆ ಕರೆಯೋಕೆ ಅಂತ ಬರ್ತಾರೆ. ಕ್ರಿಶ್ ಚೆನ್ನಾಗಿದ್ದೀಯಪ್ಪ, ಅಜ್ಜಿ ಎಲ್ಲೋಯ್ತು ಅಂತ ಕೇಳಿದಾಗ ಇಲ್ಲೇ ಎಲ್ಲೋ ಹೋಗಿದ್ದಾರೆ ಅಂತಿದೆ ಆ ಪಾಪು. ಯಾರ್ದಿರ್ಬೋದು ಕಾರು, ಸೂರ್ಯ ಮೀನಾದೇ ಇರ್ಬೋದಾ, ಅವ್ರ ಜೊತೆ ಮಾತಾಡಿದ್ರೆ ರೋಹಿಣಿ ಕೋಪ ಮಾಡ್ಕೋತಾಳೆ. ಕೃಷ್ಣ ಅವ್ರ ಜೊತೆಗ್ ಬಿಟ್ರೆ ಇನ್ನು ಮುಗ್ದೇ ಹೋಯ್ತು ಕತೆ, ಈಗ ಏನಪ್ಪ ಮಾಡೋದು ದೇವ್ರೆ ಅಂತ ಒಳಗ್ ಬರ್ತಾರೆ. ಸೂರ್ಯ ಮೀನಾ ಯಾವಾಗ ಬಂದ್ರಿ ಅಂತ ಕೇಳ್ತಾರೆ. ನಾವು ಚೆನ್ನಾಗಿದೀವಮ್ಮ, ನಿಮ್ಮನ್ನ ಹಬ್ಬಕ್ಕೆ ಕರೆಯೋಣ ಅಂತ ಬಂದ್ವಿ ಅಂತಾರೆ. ನಾನಲ್ಲಿ ಬರೋದ್ ಸರಿ ಇಲ್ಲ ಅಪ್ಪ, ನಾವೆಲ್ಲ ಏನಕ್ಕೆ ಅಂತಾರೆ. ಅಮ್ಮ ನೀವು ನಮ್ಮನೆಯವ್ರು ಇದ್ದಾಗೆ ನಿಮ್ಮನ್ನ ಬಿಟ್ಟು ಹೇಗ್ ಹಬ್ಬ ಮಾಡೋದು, ಕ್ರಿಶ್ ನಮ್ ಜೊತೆಲಿದ್ರೆ ತುಂಬಾ ಖುಷಿ ಆಗುತ್ತೆ ನಮ್ಗುನು. ಕ್ರಿಶ್ಗೆ ನಾಳೆ ಸ್ಕೂಲ್ ಇದೆಯಪ್ಪ, ಬರಕ್ಕಾಗಲ್ಲ ಅಂತ ಹೇಳ್ತಾರೆ. ಸಾಯಂಕಾಲನೇ ನಾವೇ ವಾಪಸ್ ಕರ್ಕೊಂಡ್ ಬಂದ್ ಬಿಡ್ತೀವಮ್ಮ, ಅಲ್ಲಿ ಡ್ಯಾನ್ಸು ಹಾಡು ಎಲ್ಲ ಇರುತ್ತೆ, ಕ್ರಿಶ್ಗೆ ಬೇಜಾರಾಗಲ್ಲ ಬನ್ನಿ ಅಂತಾಳೆ ಮೀನಾ. ಕ್ರಿಶ್ಗೆ ಸರ್ಪ್ರೈಸ್ ಇಟ್ಟಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಅದೇನು ಅಂತ ನನ್ಗೆ ಹೇಳಲೇ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಅಂಕಲ್ ನನ್ಗೋಸ್ಕರ ಬೊಂಬೆ ಎಲ್ಲ ಇಟ್ಟಿದ್ದೀರಾ ಅಂತ ಹೇಳ್ದಾಗ, ಹೌದು ತುಂಬಾ ಬೊಂಬೆಗಳಿವೆ ಬಾರಪ್ಪ ಅಂತಾರೆ. ಅಜ್ಜಿ ಹಾಗಾದ್ರೆ ಹೋಗೋಣ ಬಾ ಅಂತ ಕ್ರಿಶ್ ಹಠ ಹಿಡಿತಾನೆ. ಅಮ್ಮ ಹಾಗಾದ್ರೆ ಹೋಗ್ ರೆಡಿಯಾಗಿ ಅಂತ ಮೀನಾ ಹೇಳ್ತಾಳೆ. ನಾನ್ ಬಸ್ಸಲ್ಲಿ ಬರ್ತೀನಿ ಅಂತ ಪ್ರಮೀಳಾ ಹೇಳ್ತಾರೆ. ನೀವ್ಯಾಕ್ ಬಸ್ಸಲ್ಲಿ ಬರ್ಬೇಕು, ನಾವಿಲ್ಲೇ ವೇಟ್ ಮಾಡ್ತಿರ್ತೀವಿ, ಬೇಗ ರೆಡಿಯಾಗಿ ಬನ್ನಿ ಅಂತಾನೆ ಸೂರ್ಯ. ಈ ಕಡೆ ಮನೋಜ್ ಶೋರೂಮ್ ಅಲ್ಲಿ ಟೂ ಕುಡಿಸ್ತಾ ಕೂತಿರ್ತಾನೆ. ಕೆಲ್ಸದ ಹುಡುಗ್ರೆಲ್ಲ ಅವನನ್ನೇ ನೋಡ್ತಾ ನಿಂತಿರ್ತಾರೆ. ರೋಹಿಣಿ ಬಂದು ಹೋಗಿ ನೀವೆಲ್ಲ ಇಲ್ಯಾಕ್ ನಿಂತಿದ್ದೀರಾ ಅಂತ ಕಳಿಸ್ತಾಳೆ. ಮನೋಜ್ ಕೆಲ್ಸ ಇರ್ಬೇಕಾದ್ರೆ ತೂಕುಡಿಸ್ತಿದ್ದೀರಲ್ಲ ಅಂತ ಕೇಳ್ತಾಳೆ. ನಾನ್ ಇಷ್ಟ್ ಬೇಡ ಅಂದ್ರು ಕೇಳ್ದೆ ಡ್ಯಾನ್ಸ್ ಎಲ್ಲ ಮಾಡಿಸ್ದೆ, ಇವಾಗ ನನ್ಗೆ ಮೈ ಕೈ ಎಲ್ಲ ನೋಯ್ತಾ ಇದೆ, ಸ್ವಲ್ಪ ಮಸಾಜ್ ಆದ್ರೂ ಮಾಡ್ಕೊಡು ರೋಹಿಣಿ ಅಂತಾನೆ. ಆಗ ರೋಹಿಣಿ, ಮನೋಜ್ ಇದು ಶೋರೂಮು, ಕಸ್ಟಮರ್ ಎಲ್ಲ ಬಂದಿದ್ದಾರೆ, ಹೇಗ್ ಮಸಾಜ್ ಮಾಡಕ್ಕಾಗುತ್ತೆ, ಹೋಗಿ ಫೇಸ್ ವಾಶ್ ಮಾಡ್ಕೊಂಡ್ ಬನ್ನಿ ಅಂತ ಕಳಿಸ್ತಾಳೆ. ಅಷ್ಟರಲ್ಲಿ ರೋಹಿಣಿ ತಾಯಿ ಫೋನ್ ಮಾಡ್ತಾರೆ. ಸೂರ್ಯ ಮೀನಾ ಇಬ್ರು ಇಲ್ಲಿಗ್ ಬಂದಿದ್ದಾರೆ ಅಂದಾಗ ಅವ್ರಿಗ್ ಮಾಡಕ್ ಬೇರೆ ಕೆಲ್ಸ ಇಲ್ವಾ ಅಂತ ಬೈಕೋತಿರ್ತಾಳೆ ರೋಹಿಣಿ. ಹಬ್ಬಕ್ ಬನ್ನಿ ಅಂತ ಬಲವಂತ ಮಾಡ್ತಿದ್ದಾರೆ, ನನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ರೋಹಿಣಿ ಅಂತಾಳೆ. ಕೃಷ್ಣ ಅವ್ರು ನೋಡಿದ್ರ ಅಂತ ಕೇಳ್ತಾಳೆ. ಹೌದು ರೋಹಿಣಿ, ನಾ ಬರೋ ಅಷ್ಟ್ರಲ್ಲಿ ಅವ್ರಾಗ್ಲೇ ಮನೇಲಿ ಬಂದು ಕೃಷ್ ಜೊತೆ ಮಾತಾಡ್ತಿದ್ರು ಅಂತಾಳೆ. ಸರಿ ಹಾಗಾದ್ರೆ ನೀವು ರೆಡಿಯಾಗಿ ಬನ್ನಿ ಅಂತ ಹೇಳ್ತಾಳೆ ರೋಹಿಣಿ. ಏನು ರೆಡಿಯಾಗಿ ಬರ್ಬೇಕಾ, ನಿಜವಾಗ್ಲೂ ಹೇಳ್ತಿದೀಯಾ ಅಂತ ಕೃಷ್ಣ ಅಜ್ಜಿ ಕೇಳ್ತಾರೆ. ಹೌದು, ಆದ್ರೆ ನಾನ್ ಹೇಳ್ದಾಗ ನೀವ್ ಅಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾಳೆ ರೋಹಿಣಿ. ರೋಹಿಣಿ ಅವ್ರ ಪ್ಲಾನ್ ಹೇಳ್ತಿರ್ಬೇಕಾದ್ರೆ ಹೀಗೆಲ್ಲ ಮಾಡ್ಬೇಕಾ ಅಂತಾರೆ ಪ್ರಮೀಳಾ. ಹೌದು, ನಾನ್ ಹೇಳ್ದಾಗ ನೀನ್ ಮಾಡ್ಬೇಕು ಅಂತಾಳೆ ರೋಹಿಣಿ. ಶಾಂತಿ ರಂಗನಾಥ್ ಅವ್ರ ಹತ್ರ ಆರ್ತಿ ಮಾಡ್ಬೇಕು, ಇವ್ರು ಬರ್ಲೇ ಇಲ್ವಲ್ಲ ಅಂತ ಹೇಳ್ತಾಳೆ. ಇನ್ಯಾರ ಇದಾರು ಶಾಂತಿ ಮುಖ್ಯವಾದವ್ರು, ನಿನ್ ಪಾಡಿಗ್ ನೀನ್ ಮಾಡು ಅಂದಾಗ ಈ ಸೂರ್ಯ ಮೀನಾ ಇಬ್ರು ಬರ್ಲಿಲ್ಲ, ಎಲ್ಲಿ ಊರ್ ಸುತ್ತಕ್ ಹೋದ್ರು, ಇವಳೊಬ್ಳು ಹಬ್ಬ ಮಾಡ್ತೀವಿ ಅಂತ ದೊಡ್ಡದಾಗ್ ಬೇರೆ ಹೇಳ್ಕೊಂಡ್ಲು, ಈಗ ನೋಡಿದ್ರೆ ಮನೇಲೇ ಇಲ್ಲ ಅಂತ ಬೈತಿರ್ತಾಳೆ. ಹಬ್ಬದ ದಿನ ನೀ ಯಾಕೆ ಬೈತೀಯಾ, ಇನ್ ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾರೆ ಬಿಡು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಈ ಕಡೆ ಪೂಜಾ ರೋಹಿಣಿಗೆ ಮೊಬೈಲ್ ಸಿಕ್ತಾ ನಿನ್ಗೆ ಅಂತ ಕೇಳ್ತಾಳೆ. ಅದಕ್ಕಿಂತ ಮುಖ್ಯವಾದದ್ದು ಇಲ್ಲಿ ಇನ್ನೇನೋ ನಡೆಯುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಬೇರೆ ಇನ್ನೇನೇ ನಡೆಯುತ್ತೆ ಅಂತ ಪೂಜಾ ಕೇಳ್ತಾಳೆ. ಇವತ್ತು ಇವ್ರ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ, ನೀನೇ ನೋಡ್ತಾ ಇರು ಏನ್ ನಡೆಯುತ್ತೆ ಅಂತ ಹಾಗಂತ ರೋಹಿಣಿ ಹೇಳ್ತಾಳೆ. ಹಬ್ಬ ಮಾಡಿದ್ರೆ ಖುಷಿಯಾಗಿರ್ಬೋದು ಅಂತ ಮೀನಾ ಹೇಳ್ತಿದ್ಲು, ಇವತ್ತು ಅದ್ ಹೇಗ್ ಖುಷಿಯಾಗಿರ್ತಾರೆ ಅಂತ ನಾನು ನೋಡ್ತೀನಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಸೂರ್ಯ ಇಷ್ಟೊತ್ವರ್ಗು ಎಲ್ಲೋಗಿದ್ರಿ ಅಪ್ಪ ಅಂತ ರಂಗನಾಥ್ ಅವರು ಕೇಳ್ತಾರೆ. ಯಾರೋ ಒಬ್ರು ಮುಖ್ಯವಾದವ್ರು ಬರ್ಬೇಕಾಗಿತ್ತಪ್ಪ, ಅವ್ರನ್ನ ಕರ್ಕೊಂಡ್ ಬರಕ್ ಹೋಗಿದ್ವಿ ಅಂತ ಸೂರ್ಯ ಹೇಳ್ತಾನೆ. ಏನ್ ಯಾರೋ ಫಿಲಂ ಆಕ್ಟರ್ ಬರ್ತಾರ ಅಂತ ಮನೋಜ್ ಹೇಳ್ತಾನೆ. ಅವ್ರಿಗಿಂತ ಮುಖ್ಯವಾದವ್ರು ಅಂತ ಸೂರ್ಯ ಹೇಳ್ತಾನೆ. ಮೀನಾ ಬಂದು ಮಾವ ಯಾರನ್ ಕರ್ಕೊಂಡ್ ಬಂದಿದೀವಿ ನೋಡಿ ಅಂತ ಹೇಳ್ದಾಗ ಕ್ರಿಶ್ಗೆ ಕೃಷ್ಣನ್ ವೇಷ ಹಾಕಿಸ್ಕೊಂಡು ಸೂರ್ಯ ಮೀನಾ ಕರ್ಕೊಂಡ್ ಬಂದಿರ್ತಾರೆ. ಸಾಕ್ಷಾತ್ ಕೃಷ್ಣನೇ ಮನೆಗ್ ಬಂದಾಗ ಆಯ್ತಮ್ಮ ಅಂತ ರಂಗನಾಥ್ ಅವರು ಹೇಳ್ತಿರ್ತಾರೆ.
ಮಕ್ಳು ದೇವ್ರು ಇದ್ದಾಗಲ್ವೇನಪ್ಪ, ಅದಕ್ಕೆ ದೇವ್ರ ವೇಷನೇ ಹಾಕ್ಸ್ಕೊಂಡ್ ಕರ್ಕೊಂಡ್ ಬಂದಿದ್ದೀನಿ ಅಂತಾನೆ ಸೂರ್ಯ. ಚೆನ್ನಾಗಿದ್ದೀರಾ ಅಮ್ಮ, ನೀವು ಬಂದಿದ್ ತುಂಬಾ ಸಂತೋಷ ಆಯ್ತು ಅಂತ ರಂಗನಾಥ್ ಅವರು ಹೇಳ್ತಾರೆ. ಚೆನ್ನಾಗಿದೀವಿ ಅಂತ ಪ್ರಮೀಳಾ ಹೇಳ್ತಾರೆ. ಕೃಷ್ಣ ಅವರೇ ಬನ್ನಿ ಒಳಗೆ ಅಂತ ಕರೀತಾರೆ ರಂಗನಾಥ್ ಅವರು. ರವಿ ಶ್ರುತಿ ಇಬ್ರು ತುಂಬಾ ಕ್ಯೂಟ್ ಆಗಿದ್ದಾನೆ ಅಲ್ವಾ ಅಂತ ಮಾತಾಡ್ಕೋತಿರ್ತಾರೆ. ಶಾಂತಿ, ನಾನ್ ಅಷ್ಟೊಂದ್ ಸರಿ ಹೇಳಿದೀನಿ, ಯಾರೋ ಆದಿದ್ ಬೀದಿಲ್ ಹೋಗೋದು ಯಾರನ್ನು ಕರ್ಕೊಂಡ್ ಬರ್ಬೇಡಿ ಅಂತ, ಇವ್ರಿಬ್ರು ನನ್ ಮಾತೆ ಕೇಳಲ್ಲ ಅಂತ ಬೈತಿರ್ತಾಳೆ. ಆ ಮಗು ಕೃಷ್ಣನ್ ವೇಷ ಹಾಕಿದೆ, ನೀನ್ ಆತರ ಎಲ್ಲ ಬೈಬೇಡ, ದೇವ್ರ ಪೂಜೆ ಮಾಡ್ತಿದೀಯಾ ಅಂತ ಹೇಳ್ತಾಳೆ. ನೀನ್ ಕಣ್ಣಿಗ್ ಒತ್ಕೋ ಅಂತ ಶಾಂತಿ ಬೈತಾಳೆ. ರೋಹಿಣಿ ಕೃಷ್ಣ ನೋಡಿ ಖುಷಿ ಪಡ್ತಿರ್ತಾಳೆ. ರೋಹಿಣಿ, ನಿನ್ ಮಗ ಕೃಷ್ಣನ್ ವೇಷದಲ್ಲಿ ತುಂಬಾ ಚೆನ್ನಾಗ್ ಕಾಣ್ತಿದ್ದಾನಲ್ವಾ ಅಂತ ಪೂಜಾ ಹೇಳ್ತಾಳೆ. ಮನೋಜ್ ಬಂದ್ಬಿಟ್ಟು ಆ ಹುಡ್ಗ ತುಂಬಾ ಕಾಮಿಡಿಯಾಗಿ ಕಾಣ್ತಿದೆ ಅಲ್ವಾ ರೋಹಿಣಿ ಅಂದಾಗ, ಯಾರು ಮನೋಜ್ ಅಂತ ಕೇಳ್ತಾಳೆ. ಅದೇ ರೋಹಿಣಿ ಕೃಷ್ಣನ್ ವೇಷ ಹಾಕೊಂಡಿರೋದು, ಕೃಷ್ಣನ್ಗೆ ಕಲರ್ ಕಮ್ಮಿ ಅಲ್ವಾ, ಇವನೊಂಚೂರ್ ಬ್ರೈಟ್ ಆಗಿ ಕಾಣ್ತಿದ್ದಾನೆ, ಅಷ್ಟೊಂದೊಂದ್ ಚೆನ್ನಾಗಿಲ್ಲ ಅಂತ ಹೇಳ್ದಾಗ, ಏನ್ ಆ ಮಗುಗೆ ಕೃಷ್ಣನ್ ಡ್ರೆಸ್ ಹಾಕ್ಸ್ತೀನಿ ನಿಮ್ಗ್ ಹಾಕ್ಸ್ಬೇಕಾಯ್ತಾ ಅಂತ ಪೂಜಾ ಕೇಳ್ತಾಳೆ. ರೋಹಿಣಿ ಕೋಪ ಮಾಡ್ಕೊಂಡು, ಪೂಜೆ ದಿನ ಮಕ್ಳ ಬಗ್ಗೆ ಈ ತರ ಎಲ್ಲ ಮಾತಾಡ್ತಾರ, ಹೋಗಿ ನೀವು ಅಂತ ಕಳಿಸ್ತಾಳೆ. ಶಾಂತಿ ದೇವ್ರಿಗೆ ಆರತಿ ಮಾಡ್ತಾಳೆ. ಸೂರ್ಯ ಹೇಳ್ತಾನೆ, ಮೀನಾ ಕ್ರಿಶ್ ಕೈಲಿ ಎಲ್ರಿಗೂ ಪ್ರಸಾದ ಕೊಡಿಸ್ಬೇಕು ಅಂತ ಅನ್ಕೊಂಡಿದೀನಿ ಅಂತಾನೆ. ನನ್ ಮನ್ಸಲ್ಲಿರೋದ್ನೇ ನೀವು ಹೇಳಿದ್ರಿ, ಕ್ರಿಶ್ ಬಾರಪ್ಪ ಪ್ರಸಾದ ಕೊಡು ಅಂತ ಹೇಳಿ ಕರ್ಕೊಂಡ್ ಹೋಗ್ತಾಳೆ ಮೀನಾ. ಶಾಂತಿಗೆ ಪ್ರಸಾದ ಕೊಡೋಕ್ ಹೋದಾಗ ನನ್ಗೆ ಈಗ ಬೇಡ, ನಾನ್ ಆಮೇಲೆ ತಗೋತೀನಿ ಅಂತ ಹೇಳ್ತಾಳೆ. ಅವ್ರಿಗೆ ನಿನ್ ಕೈಲಿ ಪ್ರಸಾದ ತಿನ್ನೋ ಅದೃಷ್ಟ ಇಲ್ಲ, ಬಾರಪ್ಪ ನೀನು ಅಂತ ಸೂರ್ಯ ಹೇಳ್ತಾನೆ. ರೋಹಿಣಿಗೆ ಕ್ರಿಶ್ ಪ್ರಸಾದ ಕೊಡೋಕ್ ಹೋಗ್ತಾನೆ. ರೋಹಿಣಿ ಹಾಗೆ ಮೈ ಮರ್ತು ಕೃಷ್ಣ ನೋಡಿ ತಬ್ಕೊಂಡು ಮುದ್ದಾಡ್ತಿರ್ತಾಳೆ. ಕೃಷ್ಣ ತಬ್ಕೊಂಡು ಮುದ್ದಾಡ್ತಿರೋದ್ನ ಮೀನಾ ನೋಡ್ತಾಳೆ. ರೋಹಿಣಿ ಮೈ ಮರ್ತು ಹಾಗೆ ಕೂತಿರ್ತಾಳೆ. ಆಗ ಎಲ್ರು ರೋಹಿಣಿನೇ ನೋಡ್ತಿರ್ತಾರೆ. ಒಂದು ಕ್ಷಣ ಎಲ್ರು ಶಾಕ್ ಆಗ್ತಾರೆ. ರವಿ ಮತ್ತೆ ಶ್ರುತಿ ಒಬ್ರಿಗೊಬ್ರು ಮುಖ ನೋಡ್ಕೋತಾರೆ. ರೋಹಿಣಿ ಅವಳಿಗೆ ಗೊತ್ತಿಲ್ದೇ ಇರೋ ಹಾಗೆ ಕೃಷ್ಣ ಮುದ್ದಾಡ್ತಾನೆ ಇರ್ತಾಳೆ. ಮನೋಜ್ ಬಂದು, ಏನ್ ರೋಹಿಣಿ ಆ ಮಗುನ್ ನೋಡಿ ನೀನ್ ಯಾಕೆ ಇಷ್ಟೊಂದ್ ಎಮೋಷನಲ್ ಆದೆ ಅಂತ ಕೇಳ್ತಾನೆ. ಅವನ್ಗೂ ನಿನ್ಗೂ ಏನ್ ಸಂಬಂಧ ರೋಹಿಣಿ ಅಂತಾನೆ ಮನೋಜ್. ರೋಹಿಣಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ದೆ ಸುಮ್ನೆ ನಿಂತ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.